Social audit ಅಂತ ಒಂದಿದೆ ಕರ್ನಾಟಕದಲ್ಲಿ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಇಸ್ವಿನಲ್ಲಿ ಪ್ರಾರಂಭ ಮಾಡಿದ್ದು. ನಿಮ್ಮ ಗುಜರಾತ್ ಮಾಡೆಲ್ ಆಫ್ ಡೆವಲಪ್ಮೆಂಟ್ ಅಲ್ಲಿ ನಿಮ್ಮ ಪ್ರಿಯ ಪ್ರಧಾನಮಂತ್ರಿಯವರ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ, ಅಂದ್ರೆ ಮೂರುವರೆ ನಾಲ್ಕು ವರ್ಷದ ಹಿಂದೆ ಸೋಷಿಯಲ್ ಆಡಿಟ್ ಬಂದಿದ್ದು. ನಿಮ್ಮ ಗುಜರಾತ್ ಮಾಡೆಲ್ ಆಫ್ ಡೆವಲಪ್ಮೆಂಟ್ನಲ್ಲಿ ಮೊನ್ನೆ ಈಗ ಒಂದು ನಾಲ್ಕು ತಿಂಗಳ ಹಿಂದೆ ನಿಮ್ಮ ಗುಜರಾತ್ ಸಚಿವರ ಇಬ್ರು ಮಕ್ಕಳು ಅರೆಸ್ಟ್ ಆಗಿದ್ದಾರೆ. ಯಾವುದಕ್ಕೆ? ಎಪ್ಪತ್ತೊಂದು ಕೋಟಿ ರೂಪಾಯಿ ಹಗರಣ ಮಾಡಿದ್ಕೆ ಮನ್ರೇಗಾನಲ್ಲಿ. ಇನ್ನ ನೂರೈವತ್ತು ಕೋಟಿ ಎಕ್ಸ್ಟ್ರಾ, ಎಪ್ಪತ್ತೊಂದು ಹೊರತುಪಡಿಸಿ ನೂರೈವತ್ತು ಕೋಟಿ ರೂಪಾಯಿ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅರೆಸ್ಟ್ ಆಗಿದ್ದಾರೆ. ಕೋರ್ಟಿಂದ ಬೇಲ್ ಕೂಡ ಸಿಗ್ತಾ ಇಲ್ಲ ಅವರಿಗೆ. ಚರ್ಚೆ ಮಾಡಂಗಿದ್ರೆ ಮಾಡ್ಬೋದಾಗಿತ್ತು ಅಸೆಂಬ್ಲಿನಲ್ಲಿ, ಯಾಕೆ ಮಾಡಿಲ್ಲ? ಉತ್ತರ ಪ್ರದೇಶನಲ್ಲಿ ಸತ್ತಿರೋರ ಹೆಸರು ಮೇಲೆ ಮನ್ರೇಗಾ ಕಾರ್ಡ್ನಲ್ಲಿ ದುಡ್ಡು ಹೋಗ್ತಾ ಇದೆ. ಕೋರ್ಟೇ ಆದೇಶ ಮಾಡಿದೆ, ಉತ್ತರ ಪ್ರದೇಶ ಹೈಕೋರ್ಟು, ಇದನ್ನ ನೀವು ನಿಯಂತ್ರಣ ಮಾಡಬೇಕು ಅಂತ. ಮಾತಾಡೋಣ ಬನ್ನಿ, ಯಾರು ಸಂಗಪ್ಪ, ಯಾರು ನುಂಗಪ್ಪ, ಯಾರು? ಯಾಕೆ ಓಡೋದ್ರಿ ಅವಕಾಶ ಇದ್ದಾಗ? ಕೌನ್ಸಿಲ್ನಲ್ಲಿ ಚರ್ಚೆ ಯಾಕೆ ಮಾಡಿಲ್ಲ? MNREGA versus V B Gram G bill section wise ನಾನು ಮಾತನಾಡಿದ್ದೇನಲ್ಲ, ಅದೇ ವಿಡಿಯೋ ಇದೆ, ಹೋಗಿ ಅದನ್ನ ನೋಡ್ಕೊಳ್ಳಿ.
ಕೇರಳ
ನೋಡ್ಕೊಂಡ್ಬಿಟ್ಟು ಆಮೇಲೆ ಕರೆಕ್ಟಾಗಿ ಏನಿದೆ ಬಂದು ಚರ್ಚೆ ಮಾಡಂಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ರೆಡಿ ಇದ್ದೀವಿ. ನೀವು ಮುಂಚೆಯಿಂದಾನೂ ಕೂಡ ಬರೇ ಬೋಗಸ್ ಮಾತುಗಳು ಹೇಳ್ಕೊಂಡು, ಜೂಮ್ಲಾಗಳು ಕೊಟ್ಕೊಂಡು, ಇಂಥ ಕೆಟ್ಟ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡೇ ಬೆಳೆದಿದ್ದೀರಾ. ಇನ್ನು ನೀವು ಮಾಡ್ತೀರಾ, ಏನಿದ್ರು ಇದು ಮುಂದುವರಿಸಿದ್ದೀರಾ, ಏನಿದ್ರು ಕೂಡ ಜನರಿಗೆ ಗೊತ್ತಿದೆ. ಅದಕ್ಕೆ ತಾನೇ ನಿಮಗೆ ಕಿತ್ತು ಬಿಸಾಕಿದ್ ಕರ್ನಾಟಕದಲ್ಲಿ.
ಕೇರಳ ಸರ್ಕಾರ ಕೂಡ ಈಗ ಅಪೋಸ್ ಮಾಡಿದೆ. ಕೇರಳ ಸರ್ಕಾರ ಕೂಡ ಈಗ ಅಪೋಸ್ ಮಾಡಿದೆ.
ಕೆ ಕೇರಳ ಅಪೋಸ್ ಮಾಡಿದೆ, ಪಂಜಾಬ್ ಅಪೋಸ್ ಮಾಡಿದೆ, ಹರಿಯಾಣ ನಿಮ್ಮ ಯಾವುದು ಹಿಮಾಚಲ್ ಪ್ರದೇಶ್ ಮಾಡಿದೆ, ತೆಲಂಗಾಣ ಮಾಡಿದೆ, ತಮಿಳುನಾಡು ಮಾಡಿದೆ. ಮತ್ತೆ ವಿಶೇಷವಾಗಿ ನಿಮ್ಮ ಚಂದ್ರಬಾಬು ನಾಯ್ಡು ಅವರು ಯಾರು ಎನ್ ಡಿ ಎ ಸರ್ಕಾರದಲ್ಲಿ ಇವರು ಪಾರ್ಟ್ನರ್ ಇದ್ದಾರೆ. ಚಂದ್ರಬಾಬು ನಾಯ್ಡು ಅವರು ಇಲ್ಲ ಅಂದ್ರೆ ಈ ಸರ್ಕಾರನೇ ಇಲ್ಲ. ಅವರು ಕೂಡ ಬಹಳ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದಾರೆ, ಲಿಖಿತ ಮೂಲಕ ಹೇಳಿದ್ದಾರೆ, ನೀವು ನಿಮ್ಮ ಈ ಏನೋ ಇದು ಜಾಬ್ ಗ್ಯಾರಂಟಿ, ರೋಜ್ಗಾರ್ ಗ್ಯಾರಂಟಿ ಯೋಜನೆಯನ್ನ ನೀವು ಸ್ಥಾಪಿಸ್ಬೇಕಂದ್ರೆ, ಅನುಷ್ಠಾನಕ್ಕೆ ತರಬೇಕಂದ್ರೆ ದಯವಿಟ್ಟು ನಮಗೆ ಒಂದು ವಿಶೇಷವಾದಂಥ ಪ್ಯಾಕೇಜನ್ನು ನೀಡಬೇಕಾಗುತ್ತೆ, ಇಲ್ದ್ರೆ ನಮಗೆ ಇದು ಅನುಷ್ಠಾನಕ್ಕೆ ತರಕ್ಕಾಗಲ್ಲ ಅಂದ್ಬಿಟ್ಟು ಪ್ರಧಾನಮಂತ್ರಿ ಮೋದಿ ಅವರಿಗೆ ನಿಮ್ಮವರಾದಂಥ ಚಂದ್ರಬಾಬು ನಾಯ್ಡು ಬರೆದಿದ್ದಾರೆ. ಅದಕ್ಕೇನಂತೀರಾ? ಹಿಂದೆ ನೂರು ದಿನ ಕೊಡಕ್ಕಾಗ್ತಾ ಇಲ್ಲ, ನೂರ ಇಪ್ಪತ್ತೈದು ದಿನ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಹೇಗೆ ಕೊಡ್ತೀರಾ ಅಂತ ನಿಮ್ಮ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರು ಹೇಳಲಿಕ್ಕೆ ಸಾಧ್ಯನಾ? ಇವತ್ತು ಎಂಟೂವರೆ ಕೋಟಿ ಸುಮಾರು ಜಾಬ್ ಕಾರ್ಡ್ಗಳಿದ್ದಾವೆ, ಆಕ್ಟಿವ್ ಜಾಬ್ ಕಾರ್ಡ್ಸ್. ಅವರಿಗೆ ನೀವು ಕನಿಷ್ಠ ಪಕ್ಷ ಎಪ್ಪತ್ತೈದು ದಿನ ಅನ್ನ ನೀವು ಅವ್ರಿಗೆ ಉದ್ಯೋಗ ಕೊಡಬೇಕು ಅಂದ್ರೆ ಕೇಂದ್ರದ ಅರವತ್ತು ಪರ್ಸೆಂಟ್ ಪಾಲ್ ಕೊಡಬೇಕು. ನೂರ ಇಪ್ಪತ್ತೈದು ಅಂದ್ರೆ ನಿಮಗೆ ಬೇಕಾಗಿರೋದು two point eight three lakh crore rupees.
ನೀವೆಷ್ಟು ಅಲೋಕೇಶನ್ ಮಾಡಿರೋದು? Ninety five thousand crore rupees. ಅದರಲ್ಲಿ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಿಂದಿನ ಬಿಲ್ಲಿಗೆ. ಅರವತ್ತು ಸಾವಿರ ಕೋಟಿ ರೂಪಾಯಿನಲ್ಲಿ ನೀವು ಜನರಿಗೆ ನೂರ ಇಪ್ಪತ್ತೈದು ದಿನ ಕೊಡ್ತೀರಾ, ಎಂಟೂವರೆ ಲಕ್ಷ ಜನ ಕೋಟಿ ಜನರಿಗೆ. ಏನಿದು ಹುಡುಗಾಟನ? ಏನು ಇವರು ಹೆಂಗೆ ನಿಮ್ಗೆ ಹದಿನೈದು ಲಕ್ಷ ನಿಮ್ಮ ಬ್ಯಾಂಕಿಗೆ ಹಾಕ್ತೀನಂದ್ರಲ್ಲ, ಹೆಂಗೆ ಅಮೆರಿಕಾದವರೆಲ್ಲರೂ ಬಂದು ಇಂಡಿಯಾ ವೀಸಾಗೆ ಲೈನಲ್ಲಿ ನಿಂತ್ಕೊಂತೀನಿ ಅಂತ ಹೇಳಿದ್ರಲ್ಲ, ಹೆಂಗೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂದ್ರಲ್ಲ ಪ್ರತಿ ವರ್ಷ, ಅದೇ ಸರಣಿ ಸುಳ್ಳಲ್ಲಿ ಇದು ಒಂದು ಕೂಡ.
ಸರ್, ಪ್ರಧಾನಿ ಅವರ ಮೇಲೆ ಹಲ್ಲೆ ಮಾಡೋದಕ್ಕೆ ಸಂಸತ್ತಲ್ಲಿ ಪ್ರಯತ್ನ ನಡೆದಿತ್ತು ಅನ್ನೋ ತರ ಓಂ ಬಿರ್ಲಾ ಅವರು ಸೇರಿದಂಗೆ ಎಲ್ಲರೂ.
ಸರ್, ಈಗ ನಿರ್ಣಯ ತೆಗೆದು.
ನನ್ನ ಪ್ರಕಾರ ಲೋಕಸಭೆಯ ಸ್ಪೀಕರ್ ಅವರಿಗೆ ಪದ್ಮ ವಿಭೂಷಣ ಅವಾರ್ಡ್ ಕೊಡಬೇಕು. ಹೋಮ್ ಮಿನಿಸ್ಟರ್ ಹತ್ರ ಇರಲಾರ್ದಂಥ ಇಂಟೆಲಿಜೆನ್ಸು ಇವತ್ತು ಸ್ಪೀಕರ್ ಹತ್ರ ಇದೆ ಅಂದ್ರೆ, ಅದನ್ನು ಮಹಿಳೆಯರು ಏನೋ ಒಂದು ಅಹಿತಕರವಾದಂಥ ಘಟನೆ ಮಾಡ್ಬೋದು. Congress members of parliament and other women members ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಏನಾದರೂ ಸ್ವಲ್ಪನ ಕಾಮನ್ ಸೆನ್ಸ್ ಇಂದ ಮಾತಾಡಿದ್ರೆ ನಾವು ಏನಾದರೂ ಉತ್ತರ ಕೊಡ್ಬೋದು. See, being speaker of the house, it is his responsibility. ಅಂದ್ರೆ ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇವ್ರು ಅಮಿತ್ ಶಾ ಅವ್ರ ಹತ್ರ ಇರ್ಲಾರ್ದಂತ, ಅಂದ್ರೆ ಹೋಮ್ ಮಿನಿಸ್ಟರ್ ಹತ್ರ ಇರ್ಲಾರ್ದಂತ ಇಂಟೆಲಿಜೆನ್ಸ್ ಸ್ಪೀಕರ್ ಹತ್ರ ಇದೆ. ಮತ್ತೆ ಸದನದಲ್ಲಿ ಪ್ರಧಾನಮಂತ್ರಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ತಾ ಇದ್ರೆ ಯಾರಾದ್ರೂ ನಂಬ್ತಾರ ಇವ್ರೆ? ಇಂಥ ಹಾಸ್ಯಾಸ್ಪದವಾದಂಥ ಮಾತು, ಇಂಥ ಬೇಜವಾಬ್ದಾರಿಯಾದ ಮಾತು ಯಾರು ಹೇಗೆ ಹೇಳಿದಾರೆ ಅಂತ ನನ್ಗೆ ಗೊತ್ತಿಲ್ಲ. ಇದ್ರ ಬಹಳ ಸ್ಪಷ್ಟವಾಗಿ ಇವತ್ತು ಹೋಮ್ ಮಿನಿಸ್ಟರು ಉತ್ತರ ಕೊಡಬೇಕಾಗುತ್ತೆ. What intelligence did the speaker have? What intelligence did the speaker have to ensure that he ordered the prime minister not to come into the parliament? ಅಂದ್ರೆ ಈ ಛಪ್ಪನ್ ಇಂಚ್ ಕಸೀನ ಏನಾಯ್ತ್ರಿ? ಇಲ್ಲಿ ಪಾರ್ಲಿಮೆಂಟ್ ಎದುರ್ಸಕ್ಕಾಗಲ್ಲ, ಹನ್ನೆರಡು ವರ್ಷದಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಕ್ಕಾಗಲ್ಲ ಅಂದ್ರೆ ನಮ್ಮ ಪ್ರಧಾನ ಮಂತ್ರಿ ಎಷ್ಟು ಧೈರ್ಯವಂತರು? ಹ? ನಿಮ್ ಪ್ರಶ್ನೆಗೂ ಉತ್ತರ ಇಲ್ಲ, ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷದವರಿಗೂ ವಿರೋಧ ಪಕ್ಷದವರ ಪ್ರಶ್ನೆಗೂ ಉತ್ತರ ಇಲ್ಲ ಅಂದ್ರೆ ಈ ಛಪ್ಪನ್ ಇಂಚ್ ಕಸೀನ ಎಷ್ಟಿದೆ ಅಂತ ತಮಗೆ ಅರ್ಥ ಆಗುತ್ತೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.